ಹಾ, ಸ್ವಲ್ಪ ಇಲ್ಲಿ.
ಹಾ?
ಹಾ.
ಅನಾಹುತ, ಘೋರ ಅನಾಹುತ. ಸಿರಾಜಿಗಂತೂ ಎಷ್ಟು ಹೇಳಿದರೆ ಸಹ ಅರ್ಥ ಆಗ್ತಿಲ್ಲ. ಈ ಈ ಜನ ಒಂದು
ಅಲ್ಲ, ನಿಮ್ದು ಇದು ಮಸ್ತಿಂದ ಆ ಚೆನ್ನಾಗಿರೋ ಮನೆ.
ಮನೆ ನಾವು ಬಿಟ್ಟು ಬಂದ್ವಿ ಮಾರೆ. ಈಗ ಸುಮ್ನೆ ಶೈತಾನ್ ಅಂತೆ, ಅದು ಕಾಣ್ತದೆ, ಇದು ಕಾಣ್ತದೆ.
ಜಾವೇದ್ ಅಂತ ನೋಡಿದ್ದ ಅದನ್ನ.
ಈಗ ಇಲ್ಲಿ ಕೇಳಿ ನೋಡುವ.
ಅವನ ಅವನ ತಪ್ಪಿಸ್ಬಿಟ್ಟಿದ್ದಾರೆ.
ಈಗ ಸುಮ್ಮನೆ.
ಈ ಮನೆ ಕೇಳಿ ನೋಡುವ ಈಗ.
ಇನ್ನು ಇಲ್ಲಿ ಎಷ್ಟು ಕಷ್ಟ ಕಾಯ್ತಿದೆ.
ನಮಸ್ತೆ ಮೇಡಮ್.
ನಮಸ್ತೆ.
ನಾವು ಪೇಯಿಂಗ್ ಗೆಸ್ಟ್ ಇದು ಇದು ಬೋರ್ಡ್ ನೋಡಿದ್ವಿ. ಇದು ರೆಂಟಿಗೆ ಸಿಗುತ್ತಾ?
ಹಾ, ಹೌದು, ಸಿಗುತ್ತೆ.
ಹೇಗೆ ರೆಂಟ್?
ಎಷ್ಟು ಜನ ಇದ್ದೀರಿ ನೀವು?
ನಾವು ಒಂದು ನಾಲ್ಕು ಜನ ಇದ್ದೀವಿ.
ಹೌದಾ? ಹಾಗಾದ್ರೆ ನಿಮ್ಗೆ ಊಟ ತಿಂಡಿ ಎಲ್ಲ ಅದರಲ್ಲೇ ಬರುತ್ತೆ.
ಹ್ಮ್.
ಎರಡೂವರೆ ಸಾವಿರದಲ್ಲಿ.
ಓಕೆ.
ನಿಮಗೆ ಎರಡು ದಿವಸಕ್ಕಾದ್ರೆ ಜಾಸ್ತಿ ಆಗುತ್ತೆ.
ಓಕೆ.
ನೀವು ಎಷ್ಟು ದಿನ ಇರ್ಬೇಕು ನೋಡಿ, ಮನೆ ನೋಡಿ ಹೇಳಿ ಆಯ್ತಾ? ಬನ್ನಿ.
ಇವರಿಗೆಲ್ಲ ಇನ್ನು ಯಾ ಹೇಗೆ ದುಡ್ಸುದು?
ಮನೆ ಚೆನ್ನಾಗಿದೆ.
ಚೆನ್ನಾಗಿದೆ ಮನೆ. ಅಲ್ಲಿ ಇದು ಎಂತ ಕುರ- ಕರ್ಬೂಜದ ಹಣ್ಣಲ್ಲ ಕಟ್ಟು ಮಾಡಿ ಇಟ್ಟಿದ್ದಾರೆ.
ಏ, ನಿನ್ಗೆ ಯಾವ ಮನೆ ಪ್ರಾಬ್ಲಮ್ ಆಗಿ ಇದು ಮನೆ
ಅಷ್ಟು ಒಳ್ಳೆ ಇದ್ದದ್ದು ಬಿಟ್ಟು ನೀವೆಲ್ಲ ಕರ್ಕೊಂಡು
ಬಾ, ಈಗ ಬಾ.
ಮತ್ತೆ ಅಲ್ಲಿ ಬಿ- ಬೀಳಿದ್ದೆ.
ಸುಮ್ಮನೆ ಸುಮ್ಮನೆ ಬಾ, ಮನೆ ಮನೆ ತೋರಿಸ್ತಿದ್ದಾರೆ ಬಾ.
ಇದು ಬಿಟ್ಟರೆ ಅದು ಸಹ ಸಿಗುದಿಲ್ಲ.
ಬನ್ನಿ. ಇದು ಲಿವಿಂಗ್ ರೂಮು, ಸೋಫಾ, ಟಿವಿ ಎಲ್ಲ ಇದೆ ಇಲ್ಲಿ. ಬೇಕಾದ್ರೆ ಅಲ್ಲಿ ಒಂದು ರೂಮ್, ಇಲ್ಲಿ ಒಂದು ರೂಮ್ ಇದೆ. ಮತ್ತೆ ಏನಾದರೂ ಬೇಕಿದ್ರೆ ನಿಮಗೆ ಇಲ್ಲಿ ಬೆಲ್ ಒತ್ತಿ.
ಸರಿ ಸರಿ ಮೇಡಮ್.
ಓಕೆ.
ಬೇಡ ಮಾರೆ, ಬೇಡ ಮಾರೆ, ಎಷ್ಟು ಪಡ್ಕೊಂಡೆ ಮಾರೆ.
ಈಗ ಮತ್ತೆ ಸಡನ್ಲಿ ಇದು ಬೇರೆ ಸಿಗುದಿಲ್ಲ.
ಹೋಗುವ ಮಾರ್ರೆ.
ಏ, ನೀನ್ ಸುಮ್ಮನೆ ಇರು ಮಾರೆ.
ಹೋಗುವ ಮಾರೆ, ಹೋಗುವ ಮಾರೆ.
ಸೂಪರ್ ಇದೆ, ಅದರ ತುಂಬಾ ಪುರಾತನದ ಮನೆ.
ಹೌದು, ಇದು ನೋಡಿ, ಒಳ್ಳೆ ಒಂದು
ಪುರಾತನ.
ಏ ವಿವೇಕ್, ನೀನು ಆ- ನಿನ್ನ ಕಡೆ ನಾವು ಇನ್ನೊಂದು ಮನೆ ಸಹ ಬಿಟ್ಟು ಬಂದಿದ್ದೇವೆ. ನೀನು ಸುಮ್ಮನೆ ಕೂತ್ಕೊ ನೀನು.
ನೀವು ಸುಮ್ಮನೆ ಹೋಗಿ.
ಇವನಿಗೆ ಬಿಟ್ಟೇ
ಇವ್ರಿಗೆ ಇವರ ತಲೆಗೆ ಹೇಗೆ ಹಾಕುದು ಮಾರೆ?
ಓಕೆ ಮಾಡುವ.
ಹೋಗು.
ಓಕೆನಾ? ಸಿರಾಜ್, ಮನೆ ಓಕೆ ಮಾಡುವಾಗ?
ಹೋಗುವ ಮಾರ್ರೆ.
ಏ, ಇದು ನಂಗೆ ಓಕೆ.
ಓಕೆನಾ?
ಇನ್ನು ನಂಗೆ ಆಗುದಿಲ್ಲ ಹುಡುಕ್ಲಿಕ್ಕೆ, ನಂಗೆ ಸಾಕಾಯ್ತು ಮಾರ್ರೆ, ನಡ್ದು ನಡ್ದು.
ಓಕೆ ಓಕೆನಾ? ಸೊ ಅವ್ರಿಗೆ ಅಡ್ವಾನ್ಸ್ ಕೊಟ್ಟು
ಏನಾಗ್ತದೆ?
ಇಲ್ಲ.
ಹೋಗುವ.
ಒಳ್ಳೆ ಗಮ್ಮತ್ ಮಾಡುವ ಫುಲ್.
ಮನೆ ಅಂತೂ ನಮ್ಮ ಹುಡುಗರಿಗೆ ಮತ್ತೆ ನನಗೆ ತುಂಬಾ ಇಷ್ಟ ಆಗಿದೆ. ಇದು ಅಡ್ವಾನ್ಸ್ ಆಗಿ ಒಂದು ಎರಡು ಸಾವಿರ ಇದೆ, ಇಟ್ಕೊಂಡು ಬಾಕಿದ್ದು ನಾನು ಚೆಕ್ಔಟ್ ಮಾಡುವ ಕೊಡ್ತೀನಿ ಆಯ್ತಾ? ಏನು ಪ್ರಾಬ್ಲಮ್ ಇದೆಯಾ ಮೇಡಮ್?
ಇಲ್ಲ, ಏನು ಪ್ರಾಬ್ಲಮ್.
ಪರವಾಗಿಲ್ಲ?
ಪರವಾಗಿಲ್ಲ.
Okay, thank you madam, thank you so much ಆಯ್ತಾ?
Thank you so much.
Network ಸ್ವಲ್ಪ ಕಮ್ಮಿ ಇದೆ ಮಾರ್ರೆ, ಇವತ್ತು ಒಂದ್ ದಿವಸಕ್ಕೆಲ್ಲ ಇರ್ಲಿ.
ಏ, ಹೌದು.
ರೂಮ್ ಅಂತೂ ಸೂಪರ್ ಸಿಕ್ಕಿದೆ.
ಟಾಪ್ ಇದೆ.
ಸೋಫಾ ಸಹ ಜಬರ್ದಸ್ತ್ ಇದೆ.
ಸೋಫಾ ಸೆಟ್. ನಾನ್ ಇಲ್ಲೇ ಮಲಗುದು, ನಾನಿಲ್ಲಿ. ಏ, ಏ, ನನ್ಗೆ
ಇವರಿಗೆ ಇನ್ನು ಹೇಗೆ ಹೇಳುದು?
ನೀನು ಫಸ್ಟ್ ಹೋಗಿ ಆ, ಸ್ವಲ್ಪ ಸ್ನಾನ ಮಾಡಿ ಫ್ರೆಶ್ ಆಗಿ, ಮೂಡ್ ಫ್ರೆಶ್ ಆಗ್ತದೆ.
ಏ, ಸುಮ್ನೆ ಸ್ನಾನ ಮಾಡಿ ಬನ್ನಿ. ಒಂದ್ ರೌಂಡ್ ಹೋಗಿ ಬರುವ ಮತ್ತೆ.
ನಾವೀಗ ಸ್ವಲ್ಪ ಫ್ರೆಶ್ ಆಗಿ ಹೊರಗೆ ಹೋಗೋಣ.
ಹೊರಗೆ ಹೋಗಿ ರೌಂಡ್ಸ್ ಹೋಗಿ ಬರುವ.
ಅದಕ್ಕಿಂತ ಮುಂಚೆ ಫುಡ್ಡಿಗೆ ಅವರಿಗೆ ಒಂದು ಇನ್ಫಾರ್ಮ್ ಮಾಡಿ.
ಫುಡ್ಡಿಗೆ ಏನೇನ್ ಬೇಕು ಇನ್ಫಾರ್ಮ್ ಮಾಡಿ.
ನಾನ್ ರೋಟಿ ತಿಂತೀನಿ.
ರೋಟಿ ತಿಂತೀಯಾ? ನನ್ಗೆ ಇದು ಚಿಕನ್ ಏನಾದ್ರೂ ಇದೆಯಾ?
ಅದೇ ಚಿಕನ್ ಅಲ್ಲಿ non veg.
Chicken ನಾಟಿ.
ರೈಸ್ ಇರ್ಲಿ, ನಾಟಿ ಕೋಳಿ.
ಉಪ್ಪಿಟ್ಟಿದ್ರೆ
ಹಾ, ಆಯ್ತಾ? ಅವರಿಗೆ ಉಪ್ಪಿಟ್ಟಂತೆ.
ಉಪ್ಪಿಟ್ಟು ಎಂತ ಇದು? ಉಪ್ಪಿಟ್ಟು.
ಫ್ರೆಶ್ ಆಯ್ತು ಗೈಸ್. ಯಾರಾದರೂ ಸ್ನಾನ ಮಾಡಿದ್ರೆ ಮಾಡಿ, ನೀರು ಸೊನ್ನೆ ಬಿಸಿ ಬರ್ತಾ ಇದೆ. ಏ ವಿವೇಕ್ ಬಾಯ್, ಸ್ನಾನ ಮಾಡಿದ್ರೆ ಮಾಡಿ ಹೋಗು.
ನನಗೆ ಇಲ್ಲಿ ಸ್ನಾನ ಸಹ ಬೇಡ, ಎಂತ ಸಹ ಬೇಡ ಮಾರೆ. ನನಗೆ ಒಮ್ಮೆ ಮನೆಗೆ ಹೋಗ್ಬೇಕಂತಾಗಿದೆ ಮಾರೆ ಇಲ್ಲಿ.
ಯಾವನೊಂದು ಬಿಟ್ಟಾಕ್ ಮಾರ, ನೀವು ನೀವಿಬ್ರು ಸ್ನಾನ ಮಾಡಿದ್ರೆ ಮಾಡಿ ಹೋಗಿ.
ನಾವು ಮತ್ತೆ
ಮತ್ತೆ ಸ್ನಾನ ಮಾಡ್ತೇವೆ. ಫಸ್ಟ್ ಒಂದು ಹೊರಗೆ ಹೋಗಿ ಬರುವ.
ಓಕೆ, ಹೊರಗೆ ಹೋಗಿ ಮಾಡೋಣವಾ?
ಹೌದು.
ಹೊರ- ಈಗ ಹೊರಗೆ ಹೋಗೋಣ. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ.
ಇವತ್ತು ಒಳ್ಳೆ ಕೋಳಿ ಸಾರೆಲ್ಲ ಇದೆ. ಏ, ಗಮ್ಮತ್ತೇನೋ ಮಾಡುವ. ಹೊರಗೆ ಹೋಗಿ ನೋಡುವ.
ಗೈಸ್, ನೀವು ಮೂರು ಜನ ಹೊರಗೆ ಹೋಗಿ ಬನ್ನಿ. ನಾನು ಸ್ವಲ್ಪ ಮಂಡೆ ಇದು ಸ್ವಲ್ಪ ಭಾರ ಭಾರ ಆಗ್ತಾ ಇದೆ, ಸ್ವಲ್ಪ ರೆಸ್ಟ್ ತಗೋತೀನಿ ಒಂದು ಅರ್ಧ ಗಂಟೆ. ಮಲ್ಗ್ತೀನಿ.
ಪರವಾಗಿಲ್ಲ, ನಾವು ಹೋಗಿ ಬರುವ.
ಆಯ್ತಾ?
ನಾವು ಹೋಗಿ ಬರುವ.
ನೀವು ಹೋಗಿ ಬರ್ತೀರಾ? ಇವನು ವಿವೇಕ್.
ಎಂತ ಬರ್ತೀರಾ?
ಇಲ್ಲ ಮಾರೆ, ನನಗೆ ಈಗ ಬರಲಿಕ್ಕೆ ಮನಸ್ಸಿಲ್ಲ. ನೀವು ರ- ರಾಹಿಲ್ ಮತ್ತೆ ಇದು ಸಿರಾಜ್ ಹೋ- ನೀವು ಹೋಗಿ ಹೊರಗೆ ಹೋಗಿ ಬನ್ನಿ, ನಾ ಇಲ್ಲಿ ಜಾವೇದ್ ಒಟ್ಟಿಗೆ ಇರ್ತೀನಿ.
ಅವನಿ ಅವನ್ದು ಇದ್ದಿದ್ದೆ, ನೀವಿಬ್ರು ಹೋಗಿ ಬನ್ನಿ, ಏನೇನು ಬೇಕು ತಗೊಂಡು ಬನ್ನಿ ಹೋಗಿ.
ಹಾಗಾದ್ರೆ ಹೋಗಿ ಬರುವಲ್ಲ ಪಟ್ಟ.
ಹೇಳ ಏ ಜಾವೇದ್ ಹೇಳ, ಇಲ್ಲಿ ಎಂತ ಆಯ್ತು ಗೊತ್ತುಂಟ ನಿಂಗೆ? ಏ ಹೇಳು ಮಾರೆ, ಏ ಹೇಳ ಹೇಳು ಮಾರೆ, ಏ ಹೇಳ ಹೇಳ. ಏ ಜಾವೇದ್, ಇವ ಇವ ಎಂತ ಮಾರೆ, ಇವನು ಎಂತ ಆಯ್ತು ಮಾರೆ? ಹೇಳ್ತಾ ಇಲ್ಲ ಮಾರೆ. ಶಿ ಹೇಳ ಹೇಳ, ಇದು ಜಾಗ ಸರಿ ಇಲ್ಲ ಮಾರೆ, ಹೋಗ್ ಹೋಗ್ಬೇಕು ಮಾರೆ ಇಲ್ಲಿಂದ. ಏ ಹೇಳ ಹೇಳ, ಇವ ಎಂತ ಮಾರೆ?
ಬೈ, ಎರಡು ಫ್ರೈಡ್ ರೈಸ್ ನಾಲ್ಕು ಕಬಾಬ್ ಇರ್ಲಿ ಅಲ್ಲ?
ಕಾಲ್ ಬರ್ತಿದೆ. ಹಲೋ,
ಇಲ್ಲಿ ಎಲ್ಲಿದ್ದಿ ಮಾರೆ? ಬೇಗ ಬಾ ಮಾರೆ, ಇಲ್ಲಿ ಇಲ್ಲಿ.
ಎಂತಾಯ್ತಂತೆ?
ಎಂತ ಎಂತ ಸೀನ್ ಆಗಿದೆ ಅಂತೆ, ಜಾವೇದ್ ಹೇಳ್ತಿಲ್ಲ ಅಂತೆ.
ಏ- ಏ- ಏನಾಯ್ತು? ಹೋಗು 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 ಹೋಗು.
ಹೋಗು ಹೋಗು.
ಏನಂತ ನೋಡು. ಏನೋ ಮಾರೆ ಒಂದೊಂದು ಎಂತ. ಹೋಗು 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 ಹೋಗು, ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ. ತಿರ್ಗಿಸ್ ತಿರ್ಗಿಸ್, ಗಾಡಿ ಇಲ್ಲ ಗಾಡಿ ಇಲ್ಲ, ಹೋಗು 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 ಹೋಗು. ಎಂತ ಮಾಡ್ತಾರ ಮಾರೆ ಇವ್ರೊಂದು.
ಸಿರಾಜ್ ಸಿರಾ- ಸಿರಾಜ್ ಏ, ರೈಲ್ ನೀವು ನೀವು
ಎಂತಾಯ್ತು ಎಂತಾಯ್ತು ಮಾರ್ರೆ?
ಎಂತಾಯ್ತು?
ನಂಗೆ ಇಲ್ಲಿ ಒಬ್ಬನೇ ಅಲ್ಲಿ ಬ- ಜಾವೇದ್ ಹತ್ರ ಬಿಟ್ಟು ಹೋದದಲ್ಲ, ಏ, ಎಂತಾಯ್ತು ಗೊತ್ತುಂಟಾ?
ಆ, ಎಂತಾಯ್ತು ಈಗ?
ಅಲ್ಲಿ ಬ ಒಳಗೆ ಬಂದು ನೋಡ್ತೇನೆ.
ಏ- ಏ- ಎಂತಾಯ್ತು?
ನೋಡ ನೋಡ, ಜಾವೇದ್ ಭಾಯ್ ಹೇಳ್ತಾ ಇಲ್ವ? ಜಾವೇದ್ ಭಾಯ್ ಹೇಳ, ಜಾವೇದ್ ಭಾಯ್ ಹೇಳ, ಹೇಳ ಜಾವೇದ್ ಭಾಯ್,
ಏನಾಯ್ತು?
ಒಂದ್
ಜಾವೇದ್ ಭಾಯ್.
ಒಂದ್ ನಿಮಿಷ ನಿಲ್ಲಿ, ಏನಾಯ್ತು?
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಎಂತ ಆಗಿಲ್ಲ, ಗ- ಗಾಬರಿ ಮಾಡಿ.
ಇಲ್ಲ, ಜಾವೇದ್ ಭಾಯ್ ಹೇಳ, ಹೇಳ.
ಈಚೆ ಈಚೆ ಬನ್ನಿ. ಆ, ನೀರು ನೀರು ತಗೋ, ಈಚೆ ಈಚೆ ಕೂತ್ಕೊಳ್ಳಿ. ನೀರ್ ನೀರು ತಗೋ, ನೀರು
ನೀ
ಜಾವೇದ್ ಭಾಯ್.
ನೀರು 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 ಎಲ್ಲಿದೆ?
ಎಲ್ಲಿದೆ ಬಾಯ್? ಬಾಯ್ ಏ
ಎಂತ ಏ ಆ ಸುಮ್ಮನೆ ಹೆದರ್ಸ್ಬೇಡಿ, ಅವ ಮೊದಲೇ ಹೆದರ್ತೀರ. ಏ ಎಂತ? ಏ ಸಿರಾಜ್, ಎಂತ ಆಗ್ತಿದೆ ಇಲ್ಲಿ?
ಏ ನಂಗೆ ಗೊತ್ತಿಲ್ಲ ಬಾಯ್.
ಇದು ಅದು ಇದಕ್ಕೆ ಹೇಳಿದ್ದೆ ಇಲ್ಲಿ ಬರ್ಬೇಡ ಅಂತ.
ಇಡಿ ಇಡಿಯ ಇಡಿ, ಈಚೆ ಬಾರ, ಈಚೆ ಬಾರ.
ಏ ಹಿಡ್ಕೋ ಹಿಡ್ಕೋ, ಇಡಿ ಇಡಿ ಬಾಯ್, ಇಡಿ ಬಾಯ್, ಇಡಿ.
ಹಿಡಿ, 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 ಏ, ಬೇಗ ಹಿಡಿ. ಏ ಏ ಏ, ಹಿಡಿ.
ನನ್ನ ಚಾತು ಗರದು ದರದು
ಏ, ಸುಮ್ಮನೆ ಹೆದರ್ಸ್ಬೇಡಿ ಮಾರ್ರೆ.
ಏ ಏನಿದು?
ಏ ಕಾಲ್ ಮಾಡು ರಾಜಿಗೆ, ಕಾಲ್ ಮಾಡು ರಾಜಿಗೆ,
ಬರಬಾ.
ಅವನಿಗೆ ಏನಾದ್ರೂ ಐಡಿಯಾ ಇರ್ಬೋದು, ಒಂದು ಮಾಡ್ತೇನೆ.
ಅಲ್ಫಾಸ್ಗೆ ಕಾಲ್ ಮಾಡು, ಬೇಗ ಮಾಡು ಮಾರ.
ಮತ್ತೆ
ಏ ರಾಜಿಗೆ ಫೋನ್ ಮಾಡಿದ್ಯಾ ನೀನು?
ಮಾಡಿದ್ದೇನೆ ಬಾಯ್, ಅವ್ ಬರ್ತಿದ್ದಾನಂತ ಇಲ್ಲಿ ಕೆಳಗೆ ಅಂಗಡಿ ಹತ್ರ ಇದ್ದಾನೆ.
ಬೇಗ ಬರ್ಲಿಕ್ಕೆ ಹೇಳು ಮಾರ. ಶ್ಯೆ.
ಬಾಯ್ ನನ್ಗೆ ಆಗ್ತಿಲ್ಲ.
ನಾ ಹೇಳಿದೆ, ಪಡ್ಕೊಂಡೆ ನಾನು.
ಏ ಏ- ಏನ್ ಪಡ್ಕೊಳ್ಳೋದು ಸಾವು, ಸುಮ್ನೆ ಕುತ್ಕೊಳ್ಳಿ.
ಅಣ್ಣ ನೀನು ಸ್ವಲ್ಪ ಸುಮ್ಮನೆ ಇರೋ ಮಾರ್ರೆ, ಎಲ್ಲ ಆಗಿದ್ದು ನಿಮ್ಮಿಂದ ಇಷ್ಟು.
ಹೌದು, ಶ್ಯೆ, ಬರ್ತಾನೆ ಅವನು, ಬರ್ತಾನೆ.
ರಾಜ್ ರಾಜಿಗ್ ರಾಜಿಗ್ ನೋಡು, ಮತ್ತೊಮ್ಮೆ ಕಾಲ್ ಮಾಡು, ಕಾಲ್ ಮಾಡು.
ನಿಲ್ಲಿ ನಿಲ್ಲಿ, ನಾವು ನಾನು ಫೋನ್ ಮಾಡ್ತೇನೆ. ಮಗ ಎಲ್ಲಿದ್ದಿ?
ಎಲ್ಲದಕ್ಕೂ ಹಂಗೆ.
ಬಂದ್ಯಾ? ಎಲ್ಲಿದ್ದಿ? ಇಲ್ಲಿ ನಮ್ದು ಇದು ಆಗಿದೆ ಅಲ್ಲ, ಗೆಸ್ಟ್ ಹೌಸ್ ಅದು.
ಏ
ಅಲ್ಲಿದ್ದೇವೆ.
ಎಲ್ಲಿದೆ ಎಲ್ಲಿದ್ದಾನಂತವ?
ಬಂದ ಬಂದ ಅವ ಬಂದ.
ನಾನು ಹೇಳಿದೆ, ಪಡ್ಕೊಂಡೆ ನಿಮ್ಗೆ.
ರೈಲ್ವೆ ರಾಜಿಗ್ ಫೋನ್ ಬರ್ತಿದೆ, ಬಂದ್ರ ಅಂತ ನಾನು ಚೆಕ್ ಮಾಡ್ತೇನೆ, ಒಂದ್ ನಿಮಿಷ.
ಬೇಗ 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 ಹೋಗ್ಬಾ, ಬೇಗ ಹೋಗ್ಬಾ. ಅಂತ ಅವಸ್ಥೆ ಮಾರಾಯ, ಶ್ಯೆ.
ನೆಗೆಟಿವ್ ವೈಬ್ಸ್ ಇರ್ತದೆ, ಗೊತ್ತಾಯ್ತಲ್ಲ.
ಹಲೋ ಮಗ, ಎಲ್ಲಿದ್ದಿ? ಹಾ ಬಂದ್ಯಾ?
ಇದು ಹೀಗೆಲ್ಲ ಆಗ್ತದೆ ನಂಗೆ ಸತ್ಯ ಗೊತ್ತಿಲ್ಲ ವಿವೇಕ್ ಭಾಯ್.
ಹಾ.
ಇದು ಫಸ್ಟ್ ಟೈಮ್ ನಾನು ಸಹ ಈಗ ನೋಡ್ತಿರೋದು.
ಆಯ್ತಲ್ಲ ಮಾರ್ರೆ, ಅವರ ನೋಡಿ ನಂಗೆ ಬೇಜಾರಾಗ್ತದೆ.
ಏ, ರಾ- ರಾ- ರಾಜಿಗ್ ಬಂದ ರೈಲ್ ಬಾಯ್, ರಾಜಿಗ್ ಬಂದ.
ರಾಜಿಗೆ ಬಂದಂತೆ, ರಾಜಿ ರಾಜಿ
ರಾಜಿಗ್ ಇಲ್ಲಿ ನೋಡಿ, ಅವ್ರು ಹೇಳ್ತಿಲ್ಲ, ಒಂಥರ ಎಲ್ಲ ಮಾಡ್ತಿದ್ದಾರೆ ಮಾರೆ ಎಲ್ಲ.
ಜಾಹಿದ್ ಭಾಯ್, ಜಾಹಿದ್ ಭಾಯ್.
ಸಾವಿರ ಸತಿ ಪಡ್ಕೊಂಡೆ ಮಾರ್ರೆ.
ಏನ್ ಮಾಡುದು ಅವ್ರಿಗೆ ಈಗ?
ರಾಯ್ ರಾಯಲ್ ಮತ್ತೆ ಸಿರಾಜ್ ನಮ್ ನಂಬ್ಲಿಕ್ಕೆ ತಯಾರಿರ್ಲಿಲ್ಲ ಮಾರ್ರೆ.
ಏನ್ ಮಾಡುದು
ಕೊ- ಕೊನೆಗೆ ಈ ಅವಘಡ ಆಯ್ತು ಮಾರ್ರೆ. ಆ, ಅದೀಗ ದೆವ್ವ.
ಈಗ? ಇರ್ಲಿ ಮಾರೆ, ಆಗಿದೆ ಈಗ ಹೇಳಿ ಎಂತ
ನಾನು ನಿನ್ನೆ
ಈಗ ಏನಾದ್ರು
ಮಾಡುದು?
ನಿನ್ನೆ ನೂರು ಸಲ ಹೇಳಿದೆ,
ಮಾಡಿ ಜಾವಿದನ್ನು ಉಳಿಸಿ ಮಾರೆ.
ನಿನ್ನೆ ನೂರು ಸಲ ಹೇಳಿದೆ ನಾನು, ಆ ಜಾಗ ಸರಿ ಇಲ್ಲ, ಆ ಜಾಗ ಸರಿ ಇಲ್ಲ ಅಂತ.
ಸತ್ಯ ಬೈ, ಸತ್ಯ ಹೇಳ್ತೀನಿ, ಇದ್ರ ಬಗ್ಗೆ ಒಂದು ಚೂರು ಸಹ ಗೊತ್ತಿಲ್ಲ ಬೈ, ಇಷ್ಟೊಂದು ಸೀರಿಯಸ್ ಆಗಿ ಆಗತ್ತೆ ಅಂತ ಹೇಳಿ. ನಾವೆಲ್ಲ ಇದು ಕಾಮಿಡಿ ಎಲ್ಲ ತಗೊಂಡಿದ್ದಲ್ಲ,
ಕಾಮಿಡಿ ಮತ್ತೆ
ಕಾಮ್ ಕಾಮಿಡಿ ಏನೂ ಇಲ್ಲ, ನಾನು ನೂರು ಸಲ ಹೇಳಿದೆ, ನನ್ನ ಜೊತೆನೇ ಆಗಿದೆಯಲ್ಲ ಎಲ್ಲ ಹೇಳಿದೆ, ನೀವು ಏನು ಕೇಳಲೇ ಇಲ್ಲ ನನ್ನ ಮಾತು.
ಹೀಗೆಲ್ಲ ಇದೆ. ಈಗಿನ ಕಾಲದಲ್ಲಿ ಇದೆಲ್ಲ ಇಲ್ಲ ಅಂತ
ಎಷ್ಟು ಸತಿ ಹೇಳಿದ್ರು.
ಇಲ್ಲ ಅಂತ
ಹೇಳಿ ಹಾಗೆ ನಾವು ಎಣಿಸಿದ್ದು ಬೈ.
ಏನ್ ಮಾಡುವ ಈಗ? ಏ- ಏನ್ ಉಪಾಯ ಇದಕ್ಕೆ ಬೈ?
ಈಗ ಏನು ಮಾಡೋದೀಗ, ಏನು ಮಾಡೋದು ಈಗ?
ಏನಾದ್ರು ಮಾಡಿ.
ಇದಕ್ಕೆಲ್ಲ ಒಬ್ಬರೇ ಇರೋದು, ಬೀಡಿ ಬಾಬಾ, ಬೀಡಿ ಬಾಬಾ.
ಹಿಡ್ಕೊಳ್ಳಿ,
ಏಯ್ ಹಿಡ್ಕೊಳ್ಳು ಹಿಡ್ಕೊಳ್ಳು, ಹೋಗೋಣ ಹೋಗೋಣ ಹೋಗೋಣ, ನಡಿ ನಡಿ.
ಇಡಿ, ಇಡಿ, ಇಡಿ.
ಬಿಡಿ ಬಾಬಾ, ಬಿಡಿ ಬಾಬಾ, ನಮ್ಮ ಫ್ರೆಂಡ್ ಒಬ್ನಿಗೆ ದುಷ್ಟ ಶಕ್ತಿ ಇಟ್ಕೊಂಡಿದೆ, ನೀವೇ ಕಾಪಾಡಬೇಕು, ನೀವೇ ಕಾಪಾಡಬೇಕು,
ಇದಕ್ಕೆ ನೀವೇ ಒಂದು ಪರಿಹಾರ ತೋರಿಸ್ಬೇಕು. ನಿಮ್ಮನ್ನು ಬಿಟ್ಟರೆ ನಮ್ಗೆ ಬೇರೆ ಯಾರು ಗೊತ್ತಿಲ್ಲ ಬಿಡಿ ಬಾಬಾ. ಪ್ಲೀಸ್ ಪ್ಲೀಸ್ ಬಿಡಿ ಬಾಬಾ, ಕಾಪಾಡಿ.
ಕಾಪಾಡಿ ಬಿಡಿ ಬಾಬಾ, ಕಾಪಾಡಿ.
ನಿಲ್ಲಿ. ಹ್ಮ್ ನೀವು ನೀರ ಹತ್ರ ಹೋಗಿದ್ರಾ?
ಹಾ
ಇಲ್ಲೂ ಒಂದು ಸಮಸ್ಯೆ ಇದೆ.
ಹೋಗು ಹೋಗು, ಕರ್ಕೊಂಡು ಬಾ.
ಬಾಬಾ, ನಡಿ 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 ನಡಿ.
ಶಾಂತಿ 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 ಶಾಂತಿ. ಏಯ್, ಯಾರು ನೀನು ಹೇಳು, ಯಾರು ಹೇಳು, ಹೇಳಮ್ಮ.
ನಿಂಗೆ ಯಾಕೋ
ಈಗ ಮಾಡ್ತೀನಿ ತಡಿ, ಹೇಳಿ ಕಣೋ.
ಬಿಡು ಬಿಡು.
ಬಿಟ್ಟೋಗೋ.
Javed Bhai, Javed Bhai, Javed Bhai ಏನಾಯಿತು?
ಏನಾಯ್ತು?
ಜಾವೇದ್ ಭಾಯ್ ಏನಾಯಿತು?
ಏನಾಯ್ತು?
ಏನಾಯಿತು?
ನಾನು ಈ ಕಡೆ ಬಂದಿದ್ದೀನಿ.
ಇಲ್ಲ, ನಾವು ಇಲ್ಲೇ ಇಲ್ಲ ಇಲ್ಲೇ ಇಲ್ಲೇ. ನಿಮ್ಗೇನಾಯ್ತು? ನಿದ್ ಮಲಗಿದ್ರಾ? ಏನಾಯ್ತು?
ನಾನು ನಿದ್ರೆ ಮಾಡ್ತಿದ್ದೆ ಅಂದ್ರೆ.
ನಿದ್ದೆ ಮಾಡ್ತಿದ್ರಾ? ಏನೂ ಇಲ್ಲ, ಏನೂ ತೊಂದರೆ ಇಲ್ಲ.
ದೃಷ್ಟಿಶಕ್ತಿ ಬಿಟ್ಟೋಯ್ತು.
ಏನು ಇಲ್ಲ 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 ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಏನು ಏನೂ ಇಲ್ಲ.
ಏನೂ ಇಲ್ಲ ಅವರಿಗೆ ಎಂತ. ಏನೂ ಇಲ್ಲ.
ಅದೇ ನೀವು ಮಲಗಿದ್ರಾ?
ಅವರಿಗೆ ನಮಸ್ಕಾರ.
ಅದೇ ಅದೇ ಏನಿಲ್ಲ, ಅದೇ ನಾವು ನೀವು ಹೇಳಿಲ್ವಾ, ಅದಕ್ಕೇನೋ ಪ್ರಾಬ್ಲಮ್ ಉಂಟಾ ತಿಳ್ಕೊಂಡು. ಏನೂ ಇಲ್ಲ, ಏನೂ ಇಲ್ಲ. ಹಾ, ಮಲಗಿ ಮಲಗಿ.
ಯಾವ ಜಾಗಕ್ಕೆ ಹೋಗಿದ್ದೀರಾ ನೀವು ಅದೇ ಜಾಗದಲ್ಲಿ ಹಾಕಿ.
ಬೀಡಿ ಬಾಬಾ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ನಿಮ್ಮಿಂದ ನ- ನಮ್ಮ ಫ್ರೆಂಡ್ ನಮ್ಗೆ ವಾಪಸ್ ಸಿಕ್ಕಿದ್ರು.
ಆಗಲಿ, ಹೋಗು.
ಧನ್ಯವಾದಗಳು.
ಬರ್ತೀನಿ, ಖಂಡಿತ ಬರ್ತೀನಿ. ಬಿಡಲ್ಲ.